ಹುಟ್ಟಿಷ್ಟು ದೊಡ್ಡವ ಆದ್ರೂ ಒಂದು ದಿನ ಉಪವಾಸ ಇದ್ದಿದ್ದಿಲ್ಲ ನಾನು. ಆದ್ರೆ ಇವತ್ತು ಉಪವಾಸ ಇರುವಂಗೆ ಮಾಡಿಬಿಟ್ರೆ ನನ್ನ. ಯಪ್ಪ, ಇನ್ನೊಂದು ತಾಸು ನನಗೆ ಇರೋಕ್ಕಾಗಂಗಿಲ್ಲ. ಈಗ ಏನಾರ ನನಗೆ ಊಟ ಸಿಗ್ಲಿಕ್ಕಂದ್ರೆ ಸತ್ತೋಗ್ಬಿಡ್ತೀನಿ ನಾನು. ಅಯ್ಯೋ ದೇವ್ರೆ, ಎಂಥ ಪರಿಸ್ಥಿತಿ ಬಂತು ನನಗೆ. ಸೀತಾ, ಎಂಥ ಪರಿಸ್ಥಿತಿ ತಂದಿಟ್ಟಿಲೇ ನೀ ನನಗೆ.
ಹುಷವ ಯವ್ವ, ಇಡೀ ಊರ್ನ ಹುಡುಕಿದೆ, ಇಡೀ ಊರ್ ಸೀಮಿನ ಹುಡುಕಿದೆ. ನಮ್ಮ ಅಣ್ಣ ನೋಡಿದ್ರೆ ಇಲ್ಲಿ ಬಂದು ಕುಂತಾನ. ಯಾನ ಇಲ್ಲಿದೆ ಯಪ್ಪ, ಇಡೀ ಊರ್ ಸೀಮಿನ ತಿರುಗಾಡಿದ್ನಪ್ಪ ಯಪ್ಪ ನಿನ್ ಸಂಬಂಧ. ಹೋಗ ನಮ್ಮಪ್ಪ ನನ್ನ ಕಾಲನ್ನು ಕಸಬರಿಗೆ ಬುಡ ಅದು ಆ ನಮನಿ ಕಾಲು ಸಾಕತ್ತವಪ್ಪ ಯಪ್ಪ.
ಶಕುಂತ್ಲಾ, ನೀ ಹೆಂಗೆ ಬಂದಿಲ್ಲಿ?
ಹಂಗ ಮಂದಿನ ಕೇಳ್ಕೊಂತ ಕೇಳ್ಕೊಂತ ಬಂದ್ಯಪ್ಪ, ನೀ ಎತ್ತ ಹೋಗಿ ಅಂತ ಹೇಳಿದ್ರು ಬಂದ್ಯಪ್ಪ ನಾನು.
ಎದಕ್ಕೆ ಬರಕ್ಕೆ ಹೋದಿ ನೀನು? ಅಂದ್ರೆ ಈ ಅಣ್ಣ ಸತ್ತಾನ ಬದುಕೇನ ಅಂತ ನೋಡಾಕ್ ಬಂದೇನ?
ಏನಂತ ಮಾತಾಡ್ತೀಯನ್ನ? ಯಾಕ ನಿನ್ನ ಮ್ಯಾಗ ನನ್ನ ಪ್ರೀತಿ ಇಲ್ಲನ? ನೀ ಒಂದ ದಿನ ಉಪವಾಸ ಇದ್ದವಲ್ಲ, ನಿನ್ನ ಮಕ ನೋಡಿದ್ರೆ ಗೊತ್ತಾಗತ್ತಪ್ಪ, ಹೀರ್ ಒಗದಂಗಾಗೈತಿ ಮಕ ಅನ್ನೋದು. ಅದಕ್ಕ ನಿನಗಂತೇಳಿ ಊಟ ತಗೊಂಬಂದೆ.
ಊಟ ತಗೊಂಬಂದ್ಯಾ? ತಾ, ನನಗೆ ಇವತ್ತೇನಾರು ಊಟ ಸಿಕ್ಕಿರ್ಲಿಕ್ಕ ಅಂದ್ರೆ ಸತ್ತು ಹೋಗ್ಬಿಡ್ತಿದ್ದೆ. ತಾ ಶಕುಂತ್ಲ, ಊಟ ಹಾಕುತ್ತಾ. ಹ್ಮ್ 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 ಹ್ಮ್
ಹಗರ್ಕ ತಿನ್ನೇನ ಯಪ್ಪ? ಎನ್ನ ಎಂತ ಪರಿಸ್ಥಿತಿ ಬಂತೆ ಯಪ್ಪ, ನನಗ ನೀನ್ ಈ ಸ್ಥಿತಿಯಾಗ ನೋಡಕ್ಕಾಗವಲ್ದಪ್ಪ ಎನ್ನ. ಹೆಂಗಿದ್ಯನ್ನ ರಾಜ ನಂಗಿದ್ದಾವ, ಈಗ ಬಿಕಾರಿಗತಿ ಅಡ್ಡಾಡಕತ್ತಿಯಲ್ಲಪ್ಪ, ನನ್ನ ಕಳ್ ಕಿತ್ತು ಬರಾಕತ್ತಪ್ಪ ಎನ್ನ, ನಿನ್ನ ಈ ಪರಿಸ್ಥಿತಿಯಾಗ ನೋಡಕ್ ಆಗವಲ್ದ.
ಹ್ಮ್ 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 ಇವ ಈ ಸಮಾಧಾನ ಆತು.
ಇನ್ನೊಂದ್ ಸ್ವಲ್ಪ ಏನಾರ ಹಚ್ಚಲೇನ?
ತಡಿ, ಇದನ್ನಾರು ತಿಂತೀನಿ. ಅಪ್ಪ, ಈಗ ಸಮಾಧಾನ ಆತು ನೋಡಿ ಶಕುಂತ್ಲ.
ಎನ್ನ ನಿನ್ನ ಈ ಸ್ಥಿತಿಯಾಗ ನೋಡಕ್ ಆಗವಲ್ದಪ್ಪ ಎನ್ನ, ಹೆಂಗಿದ್ದ ಹೆಂಗಾದೆ ಎನ್ನ. ನೀನು ಕಟ್ಕೊಂಡಿರೋ ಹೆಂಡತಿನ ನೀನು ಮೋಸ ಮಾಡ್ಬಿಟ್ಲಲ್ಲ ಎನ್ನ, ವೈನಿ ಹಿಂಗತಿ ಮಾಡಬಾರ್ದಿತ್ತ ಎನ್ನ.
ಆ ಸೀತನ್ ಸುದ್ದಿ ತಗದೆ ಅಂದ್ರ ನನ್ನ ಮೈ ಎಲ್ಲ ಉರಿತೈತಿ. ಸುಮ್ಮನೆ ಇತ್ತು ಬಿಡು. ಇವತ್ತಿನ ನನ್ನ ಪರಿಸ್ಥಿತಿಗೆ ಅವಳ ಕಾರಣ.
ಗಂಡನ ಮನೆ ಬಿಟ್ಟು ಹೊರಗೆ ಹಾಕಿ ರಾಜ ರೋಷವಾಗ ಅಡ್ಡಾಡಕತ್ತಾಳಪ್ಪ ಸೀತಾ ವೈನಿ. ಆಕಿ ಸಾಥ್ ಕೊಡಾಕ ಪಾರವ್ ನಟ್ ಮನಿ ಕರ್ಕೊಂಡ್ ಬಂದ್ಬಿಟ್ಟಾರ ಇಬ್ರು ಕೂಡಿ. ಯಪ್ಪ ಎನ್ನ ಹೇಳ್ಕೊಳಂಗಿಲ್ಲಪ್ಪ, ಅವನ ನನ್ನ ಕಾಲನ್ ಕಸ ಮಾಡ್ಬಿಟ್ಟಾರಪ್ಪ ಎನ್ನ. ನಮಗಂಕೂ ಆ ಮನೆಯ ಮರ್ಯಾದೆನೇ ಇಲ್ಲಪ್ಪ ಎನ್ನ. ಮೂರ್ಕು ಹೊತ್ತಿನ ಕೂಳಿಗೆ ಆ ಮನೆ ಬಿದ್ದಂಗ ಆಗೈತಪ್ಪ ಎನ್ನ. ಕಸಬರಿಗೆ ಬುಡ ಆಗ್ಯಾವ ನಾವು ಆ ಮನ್ಯಾಗ ಇದ್ಕೊಂಡು. ಯಾರಿಗೆ ಹೇಳೋಣಪ್ಪ ಎನ್ನ?
ಸಮಾಧಾನ ಮಾಡ್ಕೊ. ನನಗೆ ಇಷ್ಟು ಮಾಡ್ದಾಕಿ ಮತ್ತೆ ನಿಮಗೆ ಮಾಡ್ಲಾರ್ದ ಇರ್ತಾಳ ಅವಳು ಸೀತಾ. ಕೈಯಾಗೆಲ್ಲ ಹಿರಿತನ ಕೊಟ್ಟಾರ, ಅದಕ್ಕೆ ಇಷ್ಟೆಲ್ಲ ಯಮಶಾಳಿ ಇವಳು. ಇಷ್ಟೆಲ್ಲ ಮಾಡ್ದಕ್ಕಿಗೆ ಮಾತ್ರ ಬಿಡಂಗಿಲ್ಲ ನಾನು. ನನ್ನ ಜೀವನದಾಗ ಇಷ್ಟೆಲ್ಲ ನಡಿಬೇಕಂದ್ರೆ ಕಾರಣನ ಆ ಪಾರವ್ವ, ಆ ಸೀತಾ, ಅವರಿಬ್ರು ನೌಕರು ಸುಮ್ಮನೆ ಬಿಡಂಗಿಲ್ಲ ನಾನು.
ನೀ ಮನೆ ಬಿಟ್ಟು ಹೊರಗೆ ಬಂದಿಂದ ಅಂಕ್ರು ಅವು ತುತ್ತು ಕೂತಿಂದಿಲ್ಲಣ್ಣ ಇಲ್ಲಣ್ಣ. ನೀ ಅಂದಂಗ ಅವ್ರಿಬ್ಬರನ್ನು ಏನಾರ ಮಾಡಬೇಕು, ಇಲ್ಲ ಅಂದ್ರೆ ನಮ್ಗೆ ಗುಳಿಗಾಲ ಇಲ್ಲಣ್ಣ.
ಅವ್ರನ್ನ ಈ ಭೂಮಿ ಮ್ಯಾಗ ಇರಿಸ್ಕೊಡ್ಬಾರ್ದು, ಮುಗಿಸ್ಬೇಕಂತ ಮಾಡೀನಿ.
ಅಯ್ಯೋ ಅಯ್ಯಣ್ಣ, ನೀ ಅವ್ರನ್ನ ಮುಗಿಸಿದೆ ಅಂದ್ರ ಊರಾನ್ ಮಂದಿ ಗೊತ್ತಾಗಂಗಿಲ್ಲನ, ಮತ್ತೆ ಅದಕ್ಕೆ ಶಿಕ್ಷೆ ಅನುಭವಿಸ್ಬೇಕಾಗತ್ತೆ ಅಣ್ಣ ನೀನು.
ಏನು ಮಾಡಲಿ ನಾನು, ಏನು ಮಾಡಲಿ ಹೇಳು, ನನಗೆ ಒಂದು ಉಪಾಯ ಹೇಳು.
ಅಣ್ಣ ಏನಿಲ್ಲ, ನೀನು ನನಗ ಒಂದ ಒಂದು ಸಹಾಯ ಮಾಡಿಬಿಡು, ನಾ ಏನು ಮಾಡ್ಬೇಕು ಮುಂದಿನ ಮಾಡಿಬಿಡ್ತೀನಿ ಅಣ್ಣ.
ಏನು ಹೇಳ್ ತಂಗಿ, ಅದು ಏನಿದ್ರು ಮಾಡ್ತೀನಿ.
ಈಟ್ ಮಾಡಿ ಅಣ್ಣ, ಅದನ್ನ ನನ್ನ ಕೈಯಾಗ ತಂದು ತಲುಪಿಸ, ಮುಂದೆ ಏನು ಮಾಡ್ಬೇಕು ಅನ್ನೋದು ನನಗೆ ಗೊತ್ತೈತಿ.
ಆತ ತಂಗಿ, ಈ ಅಣ್ಣ ಯಾವಾಗಲೂ ನಿನ್ನ ಹಿಂದದನ್ನ ಮಾಡ್ತೀನಿ.
ಮನ್ಯಾಗ ಆತಂದ್ರೆ ಅಣ್ಣ, ಇದು ಆತಂದ್ರೆ ಯಾರಿಗೂ ಗೊತ್ತಾಗಂಗಿಲ್ಲ. ಆ ಕೆಲಸ ನಾ ಮಾಡ್ತೀನಿ, ತಂದು ಕೊಡೋ ಕೆಲಸ ನೀ ಮಾಡು.
ಎಲ್ಲಿ ತಂದು ಕೊಡ್ಬೇಕು? ಮನಿಗಂದು ಬರಂಗಿಲ್ಲಲ್ಲ.
ಇವತ್ತು ಊಟ ತಂದು ಕೊಟ್ಟಂಗ ಮತ್ತೆ ನಾಳೆ ನಾನು ಊಟ ತಂದು ಕೊಡ್ತೀನಿ, ನನಗಂತ ತಂದು ಕೊಡು, ಇಬ್ರು ಒಮ್ಮೆ ಕಥ ಮನುಷ್ಬಿಡುನು. ಅಯ್ಯೋ ಪಾಪಿಗಳ, ಆ ನಮ್ಮ ಅಕ್ಕನ ಸಾಯಿ ಹೊಡ್ಯಾಕ್ ನೋಡಕತ್ತೀರ? ನಿಮ್ಮನ್ನು ಸುಮ್ಮನೆ ಬಿಡಂಗಿಲ್ಲ. ನೀವು ತೋಡಿದ ಹಳಕ್ಕ ನಿಮ್ಮನ್ನ ದುಗಿಸ್ತೀನಿ ನೋಡಾಕಂತಿ. ಇವಳನ್ನ ಏನ್ ಮಾಡ್ತೀನಿ ನೋಡು. ಏನಪ್ಪ ಕೃಷ್ಣ, ಏನ ಐ ನಗ್ತಾನ? ಕಣ್ ತುಂಬ ನಿದ್ದೆ ಬಂದತಿ, ಯಾಕೆ ಮಕ್ಕೋಬಾರ್ದಪ್ಪ? ಆಕಳಿಸ್ತಿ ಮಕ್ಕೊನಾಕವಲ್ಲಿ. ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ.
ಏ paaru, ಎಲ್ಲಿದಿಲ್ಲಿ? ನಂದು ಒಲೆ ಸಿಗವಲ್ದು, ಕೊಡಬಾ.
ಅಯ್ಯ ಶಿವನ, ನಮ್ ಗೌಡ್ರಿಗೆ ಮುಂದಿದ್ರ ಅರಿವಿ ಸಿಗಂಗಿಲ್ಲ. ಇನ್ನ ಹೋಗಿ ಕೊಡ್ಬೇಕು.
ಏ ಬಾರ, ನನಗ ಹೊತ್ತು ಬಾಳಾಗಿತ್ತು, ಲಗುನ ಬಾ, ನಾ ಹೊರಗೆ ಹೋಗ್ಬೇಕು ಬಾ.
ಹಾ ಬಂದಿನ್ರಿ. ಯವ್ವ,
ಏ ಸ್ವಾದ್ಗಿಡಿ ಹಂಗ ಇದ್ದಾಕೆನ ಹಗರ್ಕ ನಡ್ಯಾಕ್ ಬರಂಗಿಲ್ಲ ಪರವ ನಿನಗ. ಹೊಟ್ಟೆಗೊಂದು ಕೂಸೈತೆ ಅನ್ನೋ ಖಬರಿಲ್ಲ. ಅಡ್ರ ಬುಡ್ರ ಅಡ್ರ ಬುಡ್ರ ಅಡ್ಡಾಡ್ದ ಅಡ್ಡಾಡ್ದ ಒಂದಿಟ್ಟು ಕಾಲಾಗ ಕೈಯಾಗ ನೋಡ್ಕೊಂಡ್ ಅಡ್ಡಾಡು.
ಕಾಲಾಗ ನೀರ್ ಸಿಕ್ಕೊಂತ ಅದಕ್ಕ ಇದಾತ.
ಅವರ ಬಾಯಿ ತಪ್ಪಿ ಏನೋ ಒಂದು ಮಾತಂದೆ, ನೀವು ಅದನ್ನ ಸಲಿಗೆ ಇಟ್ಕೊಂಡು ನಾನು ಕೂಡ ಯವ್ವ ಯವ್ವ ಅಂತ ಮಾತು ಹೇಳ್ಬೇಡ್ರಿ. ನಾನು ಈ ಮನಿ ದಗದಾಕಿ, ನೀವು ಈ ಮನಿ ಗೌಡ್ಶನ್ಯಾರು, ಅಟ್ಟ ನಮ್ಮಿಬ್ರು ನಡು ಸಂಬಂಧ.
ನನ್ನ ಮ್ಯಾಗ ಜೀವ ಇರ್ಲಾರ್ದ ಆ ಸಾದಿಗಡಿ ಬಿದ್ದಿ ನೀನು ಅಂತಂದೆನ, ಅದಕ್ಕ ಅನ್ನೋದು ತಾಯಿ ಕಳ್ಳ ಅಂತೇಳಿ. ಯಾರಿಗ್ ಗೊತ್ತಾಗ್ಲಿಕ್ಕಂದ್ರು ತಾಯಿಗ್ ಗೊತ್ತಾಗತ್ತಂತ. ಸಾಕು, ಸೀತಕ್ಕ ಹೇಳ ಇಂದಿಲ್ಲ ನಾಳೆ ನೋಡು ನಿನ್ನ ಮಗಳಂತ ಒಪ್ಕೊಂಡ ಒಪ್ಕೊಂತಾಳೆ ನಿಮ್ಮವ್ವ ಅಂತೇಳಿ.
ಆ ದಿನ ಆದಷ್ಟು ಲಗುನ ಬರ್ಲಪ್ಪ ದೇವ್ರ. ಅವನ್ನ ಅವು ಅನ್ಲಾರ್ದ ಇನ್ನೇನ್ ಅಂತ ಹೇಳಿ ಕರಿಯಾಕಾಗತ್ತ? ಎಲ್ಲಾರು ಹೆಂಗೆ ಹೆಸರುಕೊಂಡು ಕರೀತಾರ್ರಿ ಗೌಡ್ಶನ್ಯರ, ನೀವು ಹಂಗೆ ಹೆಸರುಕೊಂಡು ಕರೀರಿ. ತಾಯಿನ ಹೆಸರುಗೊಂಡು ಕರಿಯಷ್ಟು ದೊಡ್ಡವಳನ ಆಗಿಲ್ಲ. ನೀ ನನ್ನ ಮಗಳಂತ ಒಪ್ಕೋ ಬಿಡು, ಆದ್ರೆ ನಾ ಮಾತ್ರ ನಿನ್ನ ಯಾವಾಗ್ಲೂ ಅವು ಅಂತ ಕರಿಯಾಕಿ. ನೀ ಬೇಕಾದನ್ನು ನಾ ಬಿಡಂಗಿಲ್ಲ, ಅವು ಅಂತ ಕರಿತೀನಿ ನಾ. ಅಕ್ಕ, ನಂಗೆ ಎಷ್ಟು ಖುಷಿ ಆಯ್ತು ಗೊತ್ತನ ಇವತ್ತ? ಏನ್ ಪಾರ್ವತಿ ಅದು? ಅಕ್ಕ, ನಾನು ಆಗಿಲ್ಲ ಬರಾಕತ್ತಿದ್ನ್ಯಾ, ಕಾಲಾಗ ಸೀರೆ ನೆರಗ್ ಸಿಕ್ಕೊಂಡು ಬೀಳಾಕತ್ತಿದ್ನ್ಯಾ. ಅವು ಅದಾಳಲ್ಲ, ಬಿದ್ದಿ ಸ್ವಾದಿಗೇಡಿ ಕಾಲ ನೋಡ್ಕೊಂಡು ಅಡ್ಡಾಡ, ನೀ ಏನ್ ಹಂಗ ಇದ್ದಾಕಿನ ಅಂದ್ಲಕ್ಕ. ನಾ ಹೇಳಿದ್ನಲ್ಲ, ಒಳಗ ಪ್ರೀತಿ ಐತಿ ಅವ್ವಗ, ಮ್ಯಾಗ ಹಠ ಹಂಗತಿ ಮಾಡ್ತಾಳ. ಆದ್ರೂ ಕಾಲಾಗ ಕೈಯಾಗ ನೋಡ್ಕೊಂಡು ಅಡ್ಡಾಡ ಪಾರ್ವತಿ. ಹ್ಞೂ ಅಕ್ಕ. ಅಕ್ಕ, ನಮ್ಮ ಅವ್ವನ ಕೈಯಾಗಿಂದ ಆಮ್ಲಿ ಕುಡಿ ಹಂಗಾಗೈತೆ ಅಕ್ಕ, ಮಾಡಿಸ್ಕೊಡ್ತೀಯ ಅಕ್ಕ? ನಮ್ಮವ್ವ ಆಮ್ಲಿ ಭಾಳ ಚಲೋ ತಗ ಮಾಡ್ತಾಳ. ಹ್ಞೂ ಆಯ್ತು, ಮಾಡಿಸ್ಕೊಡ್ತೀನಿ ತಡಿ. ಸಾಕಮ್ಮ, ಕೃಷ್ಣ ಮಕ್ಕೊಂಡನ? ತೇಲ್ಗನ್ ಹಾಕಂಡ್ರಿ, ಇನ್ನೂ ಮಕ್ಕೊಂಡಿಲ್ರಿ. ನೀನ ತೊಟ್ಟಲ್ದಾಗ ಹಾಕ್ಬಾ ಅವನ್ನ, ನಾ ತೂಗ್ತೀನಿ, ಮಕ್ಕೋತಾನ. ನೀ ಹೋಗಿ ಒಂದು ಸ್ವಲ್ಪ ಜೋಳದ ಆಂಬ್ಲಿ ಮಾಡ. ನಾನು ಅರಿಯವರ. ಹ್ಞೂ ನೀನ ಯಾಕ ನಾನು ಬಸ್ರಿ ಅದೀನಿ, ನನಗೆ ಮಾಡ್ಕೊಡಂಗಿಲ್ಲನ? ನಾನು ಹೇಳಿದ್ರೆ ನೀ ಮಾಡಂಗಿಲ್ಲನ? ನೀವು ಕೇಳೋದು ಹೆಚ್ಚ, ನಾನು ಮಾಡ್ಕೊಡೋದು ಹೆಚ್ಚ್ರಿ, ಮಾಡ್ಕೊಡ್ತೀನಿ ರೀ. ಗೌಡ್ಶನ್ಯರ, ದೊಡ್ಡ ಗೌಡ್ಶನ್ಯರು ನನ್ನ ಅಡುಗೆ ಮನ್ಯಾಗ ನೋಡಿದ್ರ ಅಂದ್ರೆ ಬೈತಾರ. ನಾ ಹೆಂಗೆ ಮಾಡ್ಕೊಡ್ಲಿ ನಿಮ್ಗೆ? ಬೇಕಂದ್ರೆ ಹೇಳ್ತೀನಿ, ನೀವು ಮಾಡ್ಕೊಂಡು ಕುಡೀರಿ, ಅವ್ರು ನೋಡಿದ್ರೆ ಬೈದು ಬಿಡ್ತಾರ. ಸಾಕಮ್ಮ, ಹೆದರಕ್ಕೆ ಹೋಗ್ಬೇಡ, ನಮ್ಮ ಅತ್ತಿ ಮನ್ಕೊಂಡಾರ. ಆಮೇಲೆ ನಮ್ಮ ಹೆಣ್ಮಗಳು ಅಕ್ಕಿ ಎಲ್ಲೇ ಹೊರಗೆ ಹೋಗ್ಯಾಳ, ನೀನು ಚಿಂತೆ ಮಾಡಕ್ಕೆ ಹೋಗ್ಬೇಡ, ನೀ ಮಾಡು. ಯಾರಾರ ಗೌಡ್ಶನ್ಯರ ಮುಂದೆ ಹೇಳಿದ್ರೆ ಹ್ಯಾಂಗ್ರಿ? ಯಾರು ಏನು ಅನ್ನಂಗಿಲ್ಲ, ಅಮ್ಮಾರು ಏನು ಅನ್ನಂಗಿಲ್ಲ. ಅತ್ತೆ ಒಬ್ಬಾಕೆ ಒಂದು ಸ್ವಲ್ಪ ಕಿರಿಕಿರಿ ಮಾಡ್ತಾಳ, ಅದೇ ಗೊತ್ತಾಗುತ್ತ. ಬಡ ಬಡ ನೀ ಮಾಡ್ಕೊಡು, ನಾ ಇಲ್ಲೇ ನೋಡ್ತಿರ್ತೀನಂತ. ಅದಕ್ಕೆ ಏನೇನು ಬೇಕು ಹೇಳು, ನಾನು ನಿನಗೆ ಎಲ್ಲೆಲ್ಲಿ ಅದಾವ ಅಂತ ಹೇಳ್ಬಿಡ್ತೀನಿ. ಅವರ ಆಮ್ಲಿ ಮಾಡಕ್ಕೆ ಮೊದ್ಲೇಕ ಜೋಳದ ಹಿಟ್ಟು ಬೇಕ್ರಿ, ಬೆಳ್ಳುಳ್ಳಿ ಬೇಕ್ರಿ, ಹಸಿ ಮೆಣಸಿನ್ಕಾಯಿ ಬೇಕ್ರಿ, ಜೀರಿಗೆ ಬೇಕ್ರಿ, ಕೊತ್ತಂಬರಿ ಬೇಕ್ರಿ, ಕರಿಬೇವು ಬೇಕ್ರಿ, ಮಜ್ಜಿಗೆ ಬೇಕ್ರಿ, ಉಳ್ಳಾಗಡ್ಡಿ ಬೇಕು ನೋಡ್ರಿ. ಓ ಇಷ್ಟನಾ? ಎಲ್ಲ ಅಲ್ಲೇ ಅದಾವ ನೋಡು, ಆ ಬಾಂಡೆನೂ ಅಲ್ಲೇ ಅದಾವು, ತಗೋ ಬಡ ಬಡ ಮಾಡ. ಅಂದಂಗ ಸಾಕಮ್ಮ, ನಿಮ್ಮ ಮನ್ಯಾಗ ಯಾರ್ಯಾರು ಇರ್ತೀರಿ ಈಗ? ನಾನು, ನನ್ನ ಮಗ, ನನ್ನ ಮೊಮ್ಮಕ್ಕಳು, ನನ್ನ ಸೊಸಿ, ಇಷ್ಟ ಮಂದಿ ಇರ್ತೀವ್ರಿ. ಅಡುಗೆ ಎಲ್ಲ ಯಾರು ಮಾಡ್ತಾರ? ನಾನಾ ಭಾಳ ರೀ ಮಾಡೋದು. ಆಕಿ ನಮ್ಮ ಸೊಸಿ ತೆಗ್ದಕ್ಕೆ ಹೊಕ್ಕಾಳ. ಒಂದೊಂದು ಸತಿ ಯಾಕೆ ಮಾಡ್ತಾಳ, ನಾ ಮಾಡ್ತೀನಿ. ಆದ್ರೆ ಒಲಿ ಮುಂದಂದ್ರೆ ನಾನ ಭಾಳ ರೀ ಹೋಗುದು. ಇಷ್ಟು ವಯಸ್ಸಾದ್ರೂ ಅಡುಗೆ ಮಾಡ್ತೀಯಾ? ಏನ್ರಿ ಮತ್ತೆ ಮಾಡಬೇಕಲ್ರಿ. ನಿನ್ನ ಮಕ್ಕಳೊಳಗ ಆಮ್ಲಿ ಅಂದ್ರೆ ಯಾರಿಗೆ ಭಾಳ ಇಷ್ಟ? ಗೌಡ್ಶಿನಾರ, ನಮ್ಮ ಪಾರೋಗ ಆಮ್ಲಿ ಅಂದ್ರೆ ಅಷ್ಟಿಷ್ಟ ರೀ. ಆಮ್ಲಿ ಮಾಡಿದ್ನಿ ಅಂದ್ರೆ ಏನು ತಿಂತಿದ್ದೆ ಇಲ್ಲ ನೋಡ್ರಿ, ಆಕಿಗೆ ಅಷ್ಟಿಷ್ಟ ನೋಡ್ರಿ. ಗಂಗಳ ಗಂಗಳ ಹಾಕೊಂಡು ಕುಡಿತಿದ್ದೇಳ್ರಿ.
ಒಳಗಿಷ್ಟೆಲ್ಲ ಪ್ರೀತಿ ಐತಿ, ಮತ್ತೆ ಸ್ವಾಭಿಮಾನ. ಸರೋಜ ಮತ್ತು ನಿನ್ನ ಮಗ ಇಬ್ರು ಹೌದಿಲ್ಲ? paaru ಅಂದ್ರೆ ಯಾರು? ಅಯ್ಯೋ ಶಿವನ, ಬಾಯ್ ತಪ್ಪಿ ಅಂದ್ಬಿಟ್ಟೆ. ಗೌಡ್ಶನರ ಆಮ್ಲೆ ಆತು, ಅಲ್ಲಿ ಮಗ್ಳು ಇಳಿವೇನ್ರಿ. ಅದು ಆಮ್ಲಿ ಅಷ್ಟು ತಣ್ಣಗಾದ್ಮೇಲೆ ಅಲ್ಲಿ ಮಜ್ಜಿಗೆ ಮಾಡಿಟ್ಟಿನಲ್ರಿ, ಅದನ್ನ ಹಾಕೊಂಡು ಕುಡಿದು ಬಿಡ್ಬೇಕ್ರಿ. ಮ್ಯಾಗ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಅದು ಉದುರ್ಸ್ಕೊಂಡು ಕುಡಿದು ಬಿಡ್ಬೇಕ್ರಿ. ಸರಿ ಆಯ್ತು ಸಾಕಮ್ಮ, ಬಲ್ರಿ, ಹೊತ್ತು ಭಾಳ ಆಗೈತಿ, ಮನೆಗೆ ಹೋಗ್ತೀನ್ರಿ. ಸರಿ ಆಯ್ತು. ಮಗಳನ್ನ ಇಷ್ಟೊಂದು ಪ್ರೀತಿ ಮಾಡ್ತಿ ಯಾಕ ಸ್ವಾಭಿಮಾನ ಪಕ್ಕಕ್ಕೆ ಇಟ್ಬಿಟ್ಟು ಮಾತಾಡ್ಸಿದ್ರೆ ಹೆಂಗಾಗತ್ತೆ ಸಾಕಮ್ಮ? ಆಕಿ ಪಾರ್ವತಿಗೂ ಎಷ್ಟು ಖುಷಿ ಆಗುತ್ತಿಲ್ಲ, ಈಗ ಆಕಿ ತಾಯಿಯಾಗಕತ್ತಾಳ. ಮಾತಾಡ್ಸು, ಏನೂ ಆಗಂಗಿಲ್ಲ. ಏನು ನಿನ್ನ ಮಗ ನೋಡಕ್ ಬಂದಿರ್ತಾನ, ಏನೋ ಅಚಾನಕ್ಕಾಗಿ ಆಕಿ ಮದುವೆ ಆಗಿಬಿಟ್ಟತಿ, ಅದನ್ನ ಇಟ್ಕೊಂಡು ಹೋಗ್ಬೇಡ. ಗೌಶನರ, ನನಗೆ ಹೊತ್ತು ಭಾಳ ಆತ್ರಿ, ಬರ್ತೀನಿ ರೀ ನಾನು. ಹೋಗಿ ಹೋಗು, ಎಷ್ಟು ದಿನ ಅಂತೇಳಿ ಮಗಳ ಮ್ಯಾಗಿನ ಪ್ರೀತಿ ಮುಚ್ಚಿಟ್ಕೊಂತಿ, ಒಂದಿಲ್ಲ ಒಂದಿನ ಹೊರಗೆ ಬರಬೇಕು.